SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕರಿಸಿಸ್ತಾ, ಏನು ಇವತ್ತು ದಿನ ತಮ್ಮನ್ನೆಲ್ಲ ಏನು ಕರೆದೀನಿ ಅಂತಂದರೆ, ಇಲ್ಲಿ ಏನು ಇಲ್ಲಿರ್ತಕ್ಕಂಥ ಅರಣ್ಯಾಧಿಕಾರಿ RFO ಜ್ಯೋತಿ ಮೇಡಮ್ ಅವರ ಮೇಲೆ ಅವರ ಇಲಾಖೆಯಿಂದ ನಮಗೆ ತಿಳಿದು ಬಂದಿರತಕ್ಕಂಥ ಸುಮಾರು 4ರಿಂದ 5 ಕೋಟಿ ರೂಪಾಯಿ ಏನು ಇವತ್ತಿನ ದಿನ ದುರುಪಯೋಗ ಆಗಿದೆ ಅಲ್ಲಿ, ಅದರ ಬಗ್ಗೆ ಮಾಹಿತಿ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗಿದ್ದು. ಅದರ ಬಗ್ಗೆ ಮಾಹಿತಿ ಕೇಳಿದಾಗ 2 ತಿಂಗಳಾಗಿದೆ, ಮಾಹಿತಿ ಅಂತೂ ವಿವರವಾಗಿ ಏನೂ ಕೊಟ್ಟಿಲ್ಲ. ಹಕ್ಕು ಮಾಹಿತಿ ಕೇಳಿದ್ದಾರೆ, ಅದ್ರ ವಿಚಾರವಾಗಿ ಏನು ಕೊಟ್ಟಿಲ್ಲ. ಆಮೇಲೆ DF ಅವ್ರಿಗೂ ಸಹ ಆ ಒಂದು ಮಾಹಿತಿ ಹೋಗಿದೆ, ಅವರು ಸಹ ಯಾವುದೇ ಒಂದು ತೀರ್ಮಾನ ತಗೊಂಡಿಲ್ಲ. ಬಹುಶಃ ಇದನ್ನು ನೋಡ್ತಾ ಇದ್ದರೆ ಈ ತಾಲೂಕಿನಲ್ಲಿ ಎಷ್ಟು ಕೋಟಿ ಲೂಟಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಜನರ ಗಮನಕ್ಕೂ ಗೊತ್ತಾಗಿದೆ ಸುಮಾರು ಜನಕ್ಕೆ, ನಮ್ಮ ಗಮನಕ್ಕಂತೂ ಬಂದಿದೆ. ಯಾಕೆ ಅಂತಂದರೆ ಸುಮಾರು ಈಗ ಎಕ್ಸಾಂಪಲ್ಲು ಗೂಗುಂಟೆ ಫಾರೆಸ್ಟ್ದು 1 ಕೋಟಿ 35 ಲಕ್ಷ ಒಂದು ಹೇಳ್ತೀನಿ, ಒಂದು ಯೋಜನೆದು. ಅಲ್ಲಿ ನೋಡಿದ್ರೆ ನೋಡಿ, ಬೇಕಾದರೆ ರೈಟ್ ಸೈಡ್ಗೆ ಹೋಗ್ತಾ ರೈಟ್ ಸೈಡ್ಗೆಲ್ಲ ಕೆಲವೊಂದು ಪ್ರದೇಶ ಅಲ್ಲಿ ಗಿಡ ನೆಟ್ಟಿ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. 10% ಗಿಡನೂ ಬದುಕಿಲ್ಲ. ಸಂಪೂರ್ಣ ಅಲ್ಲಿ ಮಾಡಿರ್ತಕ್ಕಂಥ ಕೆಲಸ ಕೇವಲ 10% ಅಷ್ಟೇ. ಮಿಕ್ಕಿದ ದುಡ್ಡೆಲ್ಲ ಡ್ರಾ ಮಾಡಿ ಇದು ಇನ್ನೊಂದೇನು ಅಂದರೆ DF ಅವರು ಇದಕ್ಕೆ ಅಪ್ರೂವಲ್ ಕೊಡಬೇಕು. ಈ ಬಿಲ್ಗಳು ಮಾಡಬೇಕಂದ್ರೆ DF ಅವರು ಗಮನಕ್ಕೆ ಬರದೆ ಯಾವುದು ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಅದನ್ನು ಮಾಡಿದ್ದಾರೆ. ಈಗ ಆಯಮ್ಮನ್ ಟ್ರಾನ್ಸ್ಫರ್ ಆಗಿ ಇಲ್ಲಿ ಏನಕ್ಕೆ ಇಟ್ಕೊಂಡಿದ್ದಾರೆ ಅಂತಂದರೆ ಬಹುಶಃ ಅದೇ ಕಾರಣ. ರಿಲೀವ್ ಆಗ್ಬಿಟ್ರೆ ಇಲ್ಲಿನ ಒಂದು ವ್ಯವಸ್ಥೆ ಎಲ್ಲ ನಮಗೆ ಸಿಗುವಂಥ ವ್ಯವಸ್ಥೆ ಹಾಳಾಗ್ತದೆ ಅಂತ ಒಂದು ದೃಷ್ಟಿಯಿಂದ DF ಅವರು ಆಯಮ್ಮನಿಗೆ ಕುಮ್ಮಕ್ಕು ಕೊಟ್ಟು ಇಲ್ಲೇ ಇದು ರಿಲೀವ್ ಮಾಡಿದ್ರೆ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಇನ್ನೊಂದು ಮತ್ತು ಆ PCP ಅಂತ ಹೇಳ್ಬಿಟ್ಟು ವಾಚರ್ಸ್ ಇದ್ದಾರೆ, ಅವ್ರದ್ದು 17, 18, 18 ಸಾವಿರ ರೂಪಾಯಿ ಪರ್ ಮಂತು ಡ್ರಾ ಮಾಡ್ತಾರೆ. ಅವ್ರದ್ದು ಇದು ತಗೊಬಿಟ್ಟು ಏನು ಆಧಾರ್ ಕಾರ್ಡ್ಗಳು ಅವ್ರಿಗೂ ಅಲ್ಲಿರೋದು ಐದಾರು ಜನನೇ ಇರೋದು ಪರ್ಮನೆಂಟಾಗಿ ಅವ್ರು ಇಟ್ಕೊಂಡಿರೋದು. 20, 24 ಜನ ಡ್ರಾ ಮಾಡ್ತಾರೆ. ಆ ಇರೋ ಆರೇಳು ಜನಕ್ಕೂ 3-4 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಎಮ್ಮ ಡ್ರಾ ಮಾಡಿಬಿಟ್ಟು ನೌಕರರಿಗೆ, ಅಲ್ಲಿರ್ತಕ್ಕಂಥ ವಾಚರ್ಸ್ಗೆ PCP ಅಂತ ಹೇಳ್ಬಿಟ್ಟು. ಈ ಒಂದು ಮಟ್ಟಕ್ಕೆ ಈ ರೀತಿ ಆಗ್ಬಿಟ್ರೆ ಬರೀ ಅದಿಲ್ಲ ಅಂತ ಹೇಳ್ಬಿಟ್ಟು ಈಗ ದುಡ್ಡು ಬರೀ ಬಿಲ್ಗಳು ಮಾಡೋದು ಸ್ವಲ್ಪ ಲೇಟ್ ಆಗಿದ್ದಕ್ಕೆ, ಬಿಲ್ಗಳಾಗ ದುಡ್ಡು ಅಲ್ಲಿನ ವ್ಯವಸ್ಥೆ ಸ್ವಲ್ಪ ಕೆಟ್ಟೋಗಿದ್ದಕ್ಕೆ ಈ ರೈತರ ಮೇಲೆ ಪಾಪ ಇದು ಮಾಡ್ಲಿಕ್ಕೆ ಹೊರಟ್ರು. ಏನೋ ರೊಚ್ಚಿಗೆಬ್ಬಿಸಕ್ಕೆ ಹೊರಟರು ರೈತರ ಮೇಲೆ. ಪಾಪ ರೈತರದ್ದು ಏನಿದೆ, 100-125 ವರ್ಷದಿಂದ ಇಟ್ಕೊಂಡಿರ್ತಕ್ಕಂಥ ಜಮೀನಿನ ಮೇಲೆ ಇವರು ಸವಾರಿ ಮಾಡಿ ಕೊಡಿದ್ರು. ಇದರಲ್ಲಿ ಇದಕ್ಕೆ ಸಮಗ್ರವಾದ ಒಂದು ತನಿಖೆ ಆಗಬೇಕು. ಈ ತನಿಖೆಯನ್ನು ನಾನು ಸರ್ಕಾರದ ಗಮನಕ್ಕೂ ತರಲಿಕ್ಕೆ ಹೋಗ್ತಾ ಇದ್ದೀನಿ. ಪ್ಲಸ್ ಅಲ್ಲಿ ಏನು ಮಿನಿಸ್ಟ್ರ್ ಇದ್ದಾರೆ, ಮಿನಿಸ್ಟ್ರಿಗೂ ಈ ಒಂದು ಮಾಹಿತಿ ನಾನು ತಿಳಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಹತ್ತಿರದಲ್ಲೇ ಸೆಷನ್ ಆದ ತಕ್ಷಣ ಹೋಗ್ತೀನಿ, ಕಂಪ್ಲೀಟ್ ಡೀಟೇಲ್ ತಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಇನ್ನೊಂದು, ನಿನ್ನೆ ಈಗ ಮಿಟ್ಟಳ್ಳಿ ನೋಡಿ, ಈ ಫೋಟೋಸ್ ನೋಡಿ. ಈ ಮಿಟ್ಟಳ್ಳಿಲಿ ಆಲ್ರೆಡಿ ಪ್ಲಾಂಟೇಶನ್ ಆಗಿದೆ, ಆಲ್ರೆಡಿ ಪ್ಲಾಂಟೇಶನ್ ಆಗಿದೆ. ಇದರಲ್ಲಿ ಐದಾರು JCB ಇಟ್ಬಿಟ್ಟು ಅಲ್ಲಿ ಇಲ್ಲಿ ಗುಣಿ ರೋಡ್ ಪಕ್ಕದಲ್ಲಿ ನೋಡಿ ಗೊತ್ತಾಯ್ತದೆ, ಗುಣಿ ನಾಟಿ ಹೊಡೆದು ಗಿಡ ನೆಟ್ಟುಬಿಟ್ಟು ಇರೋ ದುಡ್ಡನ್ನ ಲಪ್ಟಾಯಿಸೋ ಕಷ್ಟ ಇದು. ಇನ್ನೇನು ಬೇರೆ ಇನ್ನೇನು ಉದ್ಯೋಗ ಇಲ್ಲ ಇವ್ರದ್ದು. ನೆನ್ನೆ ಕುರುಡ್ಮಲೆ ಇದರಲ್ಲಿ ಅಂದರೆ ಮೊದಲು ಪ್ಲಾಂಟೇಶನ್ ಆಗಿಲ್ಲ, ಏನಾಗಿಲ್ಲ ಅದು, ಅಲ್ಲಿ ಗುಟ್ಟುಗಳೇ ಇದ್ದಾವೆ. ಅಲ್ಲಿ ನಾಟಿ ಮಾಡಲಿಕ್ಕೆ ಅಲ್ಲಿ ಬಿಲ್ಗಳೆಲ್ಲ ಇರೋ ದುಡ್ಡನ್ನು ಲಪ್ಟಾಯಿಸಿ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಮಟ್ಟಕ್ಕೆ ಈ ರೀತಿ ತಯಾರಾಗಿದ್ದಾರೆ ಅಂತಂದರೆ ಎಲ್ಲಿ ಅರಣ್ಯ, ಇವರು ಅರಣ್ಯನ ಸಂರಕ್ಷಣೆ ಮಾಡೋದು ಎಲ್ಲಿ ಇವ್ರನ್ನ? ಅಲ್ಲಲ್ಲ, ಇವ್ರು ಅರಣ್ಯ ಸಂರಕ್ಷಕರ ಇಲ್ಲ ಅರಣ್ಯ ಭಕ್ಷಕರ ಅರ್ಥ ಆಗ್ತಾ ಇಲ್ಲ. ಇವರು ಇವ್ರ ಕೆಲಸ ನೋಡ್ತಾ ಇದ್ರೆ ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು DFO ಸಾಹೇಬ್ರಿಗೂ ಈ ಮೂಲಕ ನಿಮ್ಮ ಮಾಧ್ಯಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ, ಏನವರು ಕೆಲಸ ಮಾಡಿಸಿದ್ದಾರೆ ಎಲ್ಲ ಯೋಜನೆಗಳಲ್ಲಿ 4ರಿಂದ 5 ಕೋಟಿ ರೂಪಾಯಿ ಡ್ರಾ ಮಾಡಿದ್ದಾರೆ ಆಯಮ್ಮ ಬಂದಾಗಿಂದ ಈಚೆಗೆ. ಏನು ಆ ಕೆಲಸ ಮಾಡಿದ್ದಾರೆ ದಾಖಲೆಗಳು ಕೊಡ್ರಿ. ಅದು ಕೆಲಸ ಆಗಿದೆಯೋ ಆಗದೆ ಆಗಿಲ್ವೋ ಅಂತ ಹೇಳ್ಬಿಟ್ಟು ಆಮೇಲೆ ತನಿಖೆ ಆಗಲಿ, ತನಿಖೆ ಆದ್ಮೇಲೆ ಗೊತ್ತಾಯ್ತದೆ ಎಲ್ರಿಗೂ. ಅದನ್ನು ದಾಖಲಾತಿಗಳು ಕೊಟ್ಟಿಲ್ಲ ಅಂದ್ರೆ ಅದರ ಅರ್ಥ ಏನು? ಹಂಗಾದ್ರೆ ಭ್ರಷ್ಟಾಚಾರ ಆಗಿದೆ ಅಂತ ಅರ್ಥ ಅಷ್ಟೇ ತಾನೇ. 2 ತಿಂಗಳಾದ್ರೂ ದಾಖಲೆ ಕೊಟ್ಟಿಲ್ಲ ಎಮ್ಮ ಅಂತಂದ್ರೆ ಇನ್ನು ಯಾಕೆ, ಇನ್ನು ಹಂಗಾದ್ರೆ ತಪ್ಪು ನಡೀತಿದೆ ಅಂತ ತಾನೇ ಅನ್ಸೋದು ಮೇಲ್ನೋಟಕ್ಕೆ. ಅದರ ಸಲುವಾಗಿ ಈ ಒಂದು ದಿನ ತಮ್ಮ ಮುಖಾಂತರ ಎಲ್ಲಿಗೆ ಬಯಸ್ತೀನಿ, ಇವೆಲ್ಲ ದಾಖಲೆಗಳನ್ನು ನಮಗೆ ಬೇಗ ನಮ್ಮ ಕೈ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು. ಇಲ್ಲ ಅಂತಂದರೆ ನಾವು ಮುಂದಿನ ಹೋರಾಟ ನಾನು ಹೇಳಿದ್ದೀನಿ, ನಾನು ಆಲ್ರೆಡಿ ನಾನು ಮಿನಿಸ್ಟರ್ ಹತ್ರನೇ ಹೋಗಿ ಇದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿ ನಾನೇ ಕಲೆ ಹಾಕಿ ಕೊಡುವಂಥ ಒಂದು ವ್ಯವಸ್ಥೆ ಆಗ್ತದೆ. ಇದನ್ನೆಲ್ಲ ಬಿಡಬೇಕು. ತಾವು ಮುಖ್ಯವಾಗಿ ಇಲ್ಲಿ ಏನಕ್ಕೆ ಇದ್ದೀರೋ ಅಂತ ಈಗ ಅರ್ಥ ಆಗ್ತಾ ಇದೆ. ಇದೆಲ್ಲ ಮುಚ್ಚಿಟ್ಕೊಳ್ಳಿಕ್ಕೆ ಈಗ ಒಂದು ಹೇಳ್ತೀನಿ ನಿಮಗೆ, ನಮ್ಮ ಇಲ್ಲಿ ನಮ್ಮ DFO ಅವರು ಪ್ರಮೋಷನು ಮತ್ತೊಂದು ಹೋಗ್ತಾರಲ್ಲ, ಅವ್ರು ಹೋಗ್ಬಿಡ್ಲಿ, ವಾರದಲ್ಲಿ ಅಯ್ಯಮ್ಮ ಸಸ್ಪೆಂಡ್ ಆಗಿಲ್ಲ ಅಂದ್ರೆ ಅವಾಗ ಹೇಳಿನಿ, ಅವ್ರು ಹೋದ ಒಂದು ವಾರದೊಳಗೆ ಸಸ್ಪೆಂಡ್ ಆಗ್ತಾರೆ ಅಯ್ಯಮ್ಮ. ನಾನು ನಿಜ ಹೇಳ್ತಾ ಇದ್ದೀನಿ, ಒಂದು ವಾರದೊಳಗೆ ಅಯ್ಯಮ್ಮ ಸಸ್ಪೆಂಡ್ ಆಗ್ತಾರೆ. ಅಷ್ಟೊಂದು ಭ್ರಷ್ಟ ದಾಖಲಾತಿಗಳು ಆತನ ಮುಚ್ಚಿಟ್ಟಿದ್ದಾರೆ ಪಾಪ ನಮ್ಮ DFO ಅವರು. ಅವ್ರ ಮೇಲೆ ಏನು ಕರುಣೆ ಇದೆಯೋ ಅದು ಯಾವ ರೀತಿ ಇಟ್ಕೊಂಡಿದ್ದಾರೆ ಏನು ಗೊತ್ತಾಗ್ತಿಲ್ಲ. ಇದಂತೂ ಸತ್ಯ, ನಾವು ನಿಜ ಹೇಳ್ತಾ ಇದ್ದೀವಿ. ಇದ್ರ ಮೇಲೆ ಅವ್ರು ಆಯಿತು, ಅವ್ರು ಮಾಡಿಲ್ಲ ಅಂತಂದ್ರೆ ದಾಖಲೆಗಳು ಕೊಡಲಿ, ನಮ್ದು ಇಷ್ಟಾಗಿದೆ ಇಷ್ಟಾಗಿದೆ ದಾಖಲೆಗಳು ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಏನು ಇನ್ನು ಸಂದರ್ಭದಲ್ಲಿ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅವ್ರ.